IPL season ಹದಿನೇಳರ ಫೈನಲ್ ಪಂದ್ಯದಲ್ಲಿ ಟಾಸ್ ಗೆದ್ದ ಹೈದರಾಬಾದ್ ತಂಡದ ನಾಯಕ ಪ್ಯಾಟ್ ಕಮಿನ್ಸ್ ಮೊದಲು ಬ್ಯಾಟಿಂಗ್ ಸೆಲೆಕ್ಟ್ ಮಾಡಿಕೊಂಡಿದ್ರು. ಈ ನಿರ್ಧಾರ SRH ತಂಡಕ್ಕೆ ಮುಳುವಾಯಿತು. ನೂರ ಹದಿಮೂರು ರನ್ಗೇನೆ SRH ಆಲ್ಔಟ್ ಆಗಿದ್ರು. SRH ತಂಡದ ಬ್ಯಾಟಿಂಗ್ ಲೈನಪ್ ಅಂತೂ ಫೇಲ್ಯೂರ್ ಆಯಿತು. ಬೌಲಿಂಗ್ನಲ್ಲೂ ಕೂಡ ಫೇಲ್ ಆದ್ರು. ಹೀಗಾಗಿ KKR ವಿರುದ್ಧ ಹೀನಾಯವಾಗಿ ಸೋಲು ಕಂಡ್ರು. SRH ತಂಡ ಈ ಸೀಸನ್ನಲ್ಲಿ ಅಬ್ಬರಿಸಿ ಬೊಬ್ಬಿರ್ದಿತ್ತು. ಅತಿ ಹೆಚ್ಚು ರನ್ ಗಳಿಸಿ ಹೊಸ ದಾಖಲೆ ಕೂಡ ಬರೆದಿತ್ತು. ಆದ್ರೆ ಫೈನಲ್ ಪಂದ್ಯದಲ್ಲಿ ಹೀನಾಯವಾಗಿ ಸೋತಿದೆ. ಸೊ ಈ ಸೋಲಿಗೆ ಈ ಆಟಗಾರನೇ ಕಾರಣ ಅಂತ ಹೇಳಲಾಗ್ತಿದೆ. Travis Head SRH ತಂಡದ ಸೋಲಿಗೆ ಪ್ರಮುಖ ಕಾರಣ ಅಂತ ಫ್ಯಾನ್ಸ್ ಹೇಳ್ತಿದ್ದಾರೆ. ಓಡಿಐ ವಿಶ್ವಕಪ್ನ ಫೈನಲ್ ಪಂದ್ಯದಲ್ಲಿ ಟೀಂ ಇಂಡಿಯಾ ವಿರುದ್ಧ ಇವರು ಅಬ್ಬರಿಸಿ ಬೊಬ್ಬಿರ್ದಿದ್ರು. ಶತಕ ಬಾರಿಸುವ ಮೂಲಕ ಆಸ್ಟ್ರೇಲಿಯಾವನ್ನ ಗೆಲ್ಲಿಸಿದ್ರು. ಅಂಥದ್ದೇ ಪ್ರೆಷರ್ ಇದ್ದ ಫೈನಲ್ ಪಂದ್ಯದಲ್ಲಿ ಡಕೌಟ್ ಆಗೋ ಮೂಲಕ SRH ಅಭಿಮಾನಿಗಳ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ. ಪವರ್ ಪ್ಲೇ ಮುಗಿಯೋಷ್ಟರಲ್ಲೇ ಪ್ರಮುಖ ಮೂರು ವಿಕೆಟ್ಗಳನ್ನ SRH ಕಳೆದುಕೊಳ್ತು. ದೈತ್ಯ ಬ್ಯಾಟ್ಸ್ಮನ್ Travis Head ಡಕೌಟ್ ಆದ್ರು. ಅಭಿಷೇಕ್ ಶರ್ಮಾ ಕೂಡ ಕೇವಲ ಎರಡು ರನ್ ಗಳಿಸಿ ಔಟ್ ಆದ್ರು. ತ್ರಿಪಾಠಿ ಕೆಟ್ಟ ಹೊಡೆತಕ್ಕೆ ಕೈ ಹಾಕಿ ಕೇವಲ ಒಂಬತ್ತು ರನ್ಗೆನೆ ಔಟ್ ಆದ್ರು. ಒಂದ್ ಕಡೆ ವಿಕೆಟ್ ಬೀಳ್ತಾ ಇದ್ರು ಕಮಿನ್ಸ್ ನಿಜಕ್ಕೂ ನಾಯಕನ ಆಟ ಆಡ್ತಾ ಇದ್ರು. ಎಲ್ರಿಗಿಂತ ಕೊಂಚ ಹೆಚ್ಚು ರನ್ ಗಳಿಸೋದಕ್ಕೆ ಟ್ರೈ ಮಾಡಿದ್ರು. ಹತ್ತೊಂಬತ್ತು ಬಾಲ್ಗಳನ್ನ ಎದುರಿಸಿ ಇಪ್ಪತ್ನಾಲ್ಕು ರನ್ ಗಳಿಸಿದ್ರು. ಒಂದ್ ಹಂತದಲ್ಲಿ SRH ನೂರು ರನ್ ಗಳಿಸೋದು ಕಷ್ಟ ಅಂತ ಕಾಣಿಸ್ತಾ ಇತ್ತು. ಈ ರೀತಿ ಒಂದು ಆಟವನ್ನ SRH ಅಭಿಮಾನಿಗಳು ನಿರೀಕ್ಷೆಯನ್ನೇ ಮಾಡಿರಲಿಲ್ಲ. ಕಳಪೆ ಪ್ರದರ್ಶನ ನೀಡುವ ಮೂಲಕ SRH ಅಭಿಮಾನಿಗಳಿಗೆ ಬೇಸರ ಉಂಟು ಮಾಡಿದೆ. ಯಾಕಂದ್ರೆ ಈ ಸೀಸನ್ನಲ್ಲಿ ಅನೇಕ ಪಂದ್ಯಗಳಲ್ಲಿ ಇನ್ನೂರಕ್ಕೂ ಹೆಚ್ಚು ರನ್ ಕಲೆ ಹಾಕಿದ್ದ SRH ಫೈನಲ್ ಪಂದ್ಯದಲ್ಲಿ ನೂರು ರನ್ ಗಳಿಸೋದಕ್ಕೂ ಕೂಡ ಪರದಾಡ್ತು ಅಂದ್ರೆ ನಿಜಕ್ಕೂ ಇದು ಶಾಕಿಂಗ್ ಆಗಿತ್ತು. ಪ್ರಮುಖ ಬ್ಯಾಟ್ಸ್ಮನ್ಗಳೇ ಕೈ ಕೊಟ್ರು. ಇನ್ನು ಬೌಲಿಂಗ್ನಲ್ಲೂ ಕೂಡ ಅಂತ ಹೇಳಿಕೊಳ್ಳೋ ಪ್ರದರ್ಶನ SRH ನಿಂದ ಮೂಡಿ ಬರಲಿಲ್ಲ. KKR ಹೇಗೆ ಸಂಘಟಿತ ಹೋರಾಟ ಮಾಡ್ತೋ ಅದರ ವಿರುದ್ಧವಾಗಿ ಅಂದ್ರೆ SRH ನಲ್ಲಿ ಬೌಲರ್ ಆಗಿರ್ಲಿ ಬ್ಯಾಟ್ಸ್ಮನ್ ಆಗಿರ್ಲಿ ಯಾರ ಕಾಂಟ್ರಿಬ್ಯೂಷನ್ ಕೂಡ ಇರಲಿಲ್ಲ. ಒಂದ್ ರೀತಿ ಸೋಲ್ಬೇಕು ಅಂತಾನೆ ಆಟವಾಡ್ಬಿಡ್ತಾ SRH ಅನ್ನೋ ಅನುಮಾನಗಳು ಕೂಡ ವ್ಯಕ್ತವಾಗ್ತಾ ಇದೆ.